ನಮಸ್ತೆ ವೀಕ್ಷಕರೇ, doctor Ravish K R Shivamogga, ಮಧುಮೇಹದ ಸರಳ ಮಾಹಿತಿಯ ಸಂಚಿಕೆ ಇಪ್ಪತ್ತು. ಮುಖ್ಯವಾಗಿ ಪಥ್ಯದ ಆಹಾರ ಕ್ರಮದಲ್ಲಿ ನಮಗೆ ಒಂದು ದಿನಕ್ಕೆ ಅಗತ್ಯವಿರುವ ಕ್ಯಾಲೋರಿ ಅಥವಾ ಶಕ್ತಿ ಎಷ್ಟು ಬೇಕು, ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಎರಡನೆಯದು, ನಾವು ಯಾವ ಚಟುವಟಿಕೆಯ ವರ್ಗಕ್ಕೆ ಸೇರಿದವರು. ಈ ಎರಡೂ ಅಂಶಗಳು ಆಹಾರ ಕ್ರಮದಲ್ಲಿ ಬಹಳ ಮುಖ್ಯ. ಶರ್ಕರ ಪಿಷ್ಟ, ಕ್ಯಾಲೋರಿ ಇದರ ಒಂದು ಗಣಿತ ನಮ್ಮ ತಲೆಯಲ್ಲಿ ಇರಬೇಕು. ನಮ್ಮ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ನ ಪ್ರಮಾಣ ಬಹಳ ಹೆಚ್ಚು, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಇನ್ನೂ ಹೆಚ್ಚು. ಕಾರ್ಬೋಹೈಡ್ರೇಟ್ ಅಂಶವನ್ನು ಎಪ್ಪತ್ತು ಎಂಬತ್ತು ಏನಿದೆ ಅದನ್ನು ಕಡಿಮೆ ಮಾಡಿ ಐವತ್ತರ ಕಡೆಗೆ ಕನಿಷ್ಠ ತರುವ ಕಡೆಗೆ, ಪ್ರೋಟೀನ್ ಅಂಶವನ್ನು ಜಾಸ್ತಿ ಮಾಡುವ ಕಡೆ ನಾವು ಆಹಾರ ಸೇವನೆಯಲ್ಲಿ ಪಥ್ಯದ ಆಹಾರ ಕ್ರಮದಲ್ಲಿ ಮಧುಮೇಹಿ ಅಳವಡಿಸಿಕೊಳ್ಬೇಕು. ಇದು ಮುಖ್ಯವಾದ ಸೂತ್ರ. ಹಾಗೆ ಆಹಾರ ಸೇವನೆಯ ಆರಂಭದಲ್ಲಿ ಹಸಿ ತರಕಾರಿ, ಸಲಾಡ್ಗಳು, ಒಂದು ಗ್ಲಾಸ್ ಮಜ್ಜಿಗೆ ಕುಡಿಬೋದು. ಇದೇನಪ್ಪ ಮಾಡ್ತದೆ ಅಂದರೆ ಒಂದು ಫುಲ್ನೆಸ್ನ ಫೀಲಿಂಗ್ ಕೊಡ್ತದೆ. ಆಹಾರ ಸೇವಿಸಿದ್ದು ಒಂದು ರುಚಿ ಮತ್ತು ಒಂದು ಸಂತೃಪ್ತಿಯ ಭಾವ ಇದು ನಮ್ಮ ಮೆದುಳಿಗೆ ಹೋಗಬೇಕು, ಅದು ಬರಬೇಕು. ಆ ಫುಲ್ನೆಸ್ ಬರಬೇಕಂದ್ರೆ ಆಹಾರ ಸೇವನೆಯ ಆರಂಭದಲ್ಲಿ ಸ್ವಲ್ಪ ಸಂಕೀರ್ಣ ಕಾರ್ಬೋಹೈಡ್ರೇಟ್, ಸಂಚಿಕೆ ಎರಡು ಮೂರರಲ್ಲಿ ನೋಡಿದ್ದೇವೆ, ನಾರಿನಂಶ ಇರುವ ಕಾರ್ಬೋಹೈಡ್ರೇಟ್, ಇವುಗಳನ್ನು ಆರಂಭದಲ್ಲಿ ತೆಗೆದುಕೊಂಡ್ರೆ ಸ್ವಲ್ಪ ಅನುಕೂಲ. ಹಸಿ ತರಕಾರಿ, ಪಲ್ಯಗಳು, ಕೋಸುಂಬರಿ ಈ ರೀತಿಯದನ್ನು ನಾವು ಜಾಸ್ತಿ ಮಾಡಬೇಕು. ಪ್ರೋಟೀನ್ ಅಂಶ ಜಾಸ್ತಿ ಮಾಡ್ಕೋಬೇಕು ಅಂತ ಹೇಳಿದೆ. ಸಸ್ಯಾಹಾರಿಗಳು ಇದನ್ನು ಹೇಗೆ ಆಚರಣೆಗೆ ತರಬಹುದು? ಕಾಳು, ಬೇಳೆ, ಬೀಜಗಳನ್ನು ಜಾಸ್ತಿ ಮಾಡಬೇಕು. ತೊಗರಿ, ಉದ್ದು, ಕಡಲೆಬೇಳೆ, ಕಡಲೆಕಾಯಿ, ಸೋಯಾಬೀನ್, ರಾಜ್ಮಾ, ಬಟಾಣಿ, ಹುರುಳಿಕಾಳು, ಶೇಂಗಾ ಬೀಜ ಹಾಗೂ ವಿವಿಧ ರೀತಿಯ ಹಸಿರು ಸೊಪ್ಪುಗಳು, ಕೆನೆರಹಿತ ಹಾಲು ಅಥವಾ ಮೊಸರು ಅಥವಾ ಮಜ್ಜಿಗೆ, ಪನ್ನೀರು ಇವುಗಳ ಸೇವನೆಯನ್ನು ಸಸ್ಯಾಹಾರಿಗಳು ಜಾಸ್ತಿ ಮಾಡಬೇಕು. ಅಂದರೆ ನಮ್ಮ ಪ್ಲೇಟ್ನಲ್ಲಿ ಅಥವಾ ಬಾಳೆಯಲ್ಲಿ ಎದುರುಗಡೆ ಇರುವ ಈ ಕಾರ್ಬೋಹೈಡ್ರೇಟ್ ಕಾರ್ಬೋಹೈಡ್ರೇಟ್ನ ಗುಪ್ಪೆ, ಅನ್ನ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಗೋಧಿ ಇರ್ಬೋದು, ಸಿರಿಧಾನ್ಯ ಇರ್ಬೋದು, ಎಲ್ಲ ಒಂದೇ. ಅಲ್ಪ ಸ್ವಲ್ಪ ಸಹಾಯಕ ಅಂಶಗಳು ಕೆಲವು ಆಹಾರ ಪದಾರ್ಥಗಳಲ್ಲಿ ಇರ್ಬೋದು, ಕೆಲವುದರಲ್ಲಿ ಇರದೇ ಇರ್ಬೋದು. ಒಟ್ಟಿನಲ್ಲಿ ಈ ಗುಪ್ಪೆ ಅದು ನೀವು ಅನ್ನನೇ ಹಾಕ್ಕೊಳ್ಳಿ, ಮುದ್ದೆನೇ ಹಾಕ್ಕೊಳ್ಳಿ, ಚಪಾತಿನೇ ಹಾಕ್ಕೊಳ್ಳಿ, ಪರೋಟನೇ ಹಾಕ್ಕೊಳ್ಳಿ, ಏನೇ ಹಾಕ್ಕೊಳ್ಳಿ, ಇಲ್ಲ ಸಿರಿಧಾನ್ಯದ ಯಾವುದೇ ಐಟಮ್ ಇರ್ಬೋದು, ಅವೆಲ್ಲವೂ ಮುಖ್ಯವಾಗಿ ಎಪ್ಪತ್ತಕ್ಕಿಂತ ಹೆಚ್ಚು ಪರ್ಸೆಂಟ್ ಶರ್ಕರ ಪಿಷ್ಟವನ್ನು ಹೊಂದಿದೆ. ಅದನ್ನು ನಾವು ಐವತ್ತಕ್ಕೆ ಇಳಿಸಬೇಕು. ಮೂರು ಸರಿ ರೈಸ್ ಹಾಕ್ಕೊಳ್ಳೋನು ಎರಡು ಬಾರಿ, ಹಾಗೂ ಹುಟ್ಟಿನ ಅಥವಾ ಸೌಟಿನ ಸೈಜನ್ನು ಸ್ವಲ್ಪ ಕಡಿಮೆ ಮಾಡೋದ್ರ ಬಗ್ಗೆ ಗಮನ ಕೊಡಬೇಕು. ಮೂರು ಮುದ್ದೆ ತಿನ್ನೋನು ಎರಡು, ಮೂರು ಅಥವಾ ನಾಲ್ಕು ಚಪಾತಿ ತಿನ್ನೋನು ಎರಡು. ಸೈಜ್ ಏನಾದರೂ ಕಡಿಮೆ ಮಾಡ್ಬೋದಾ? ಪರೋಟ ಆದರೆ ಅದರ ಒಳಗೆ ಆಲೂಗೆಡ್ಡೆ ಬದಲು ಪನ್ನೀರ್ ಹಾಕ್ಬೋದಾ, ಇಲ್ಲ ಬೇರೆ ರೀತಿಯ ಸೊಪ್ಪುಗಳು. ಸೊ ಪರೋಟದಕ್ಕೆ ಒಳಗೆ ತುಂಬುವ ವಸ್ತು ಆಲೂ ಅಲ್ಲದೆ ಇನ್ನೇನಾದರೂ ಹಾಕ್ಬೋದಾ ನೋಡಬೇಕು. ಸೊ ಈ ಮೈನ್ ಕಾರ್ಬೋಹೈಡ್ರೇಟ್ ಗುಪ್ಪೆಯನ್ನು ಕಡಿಮೆ ಮಾಡಬೇಕು. ಸೈಡಲ್ಲಿ ಹಾಕ್ಕೋತೀರಲ್ಲ, ಕಾಳು, ಬೇಳೆ, ಹಸಿ ತರಕಾರಿ, ಪಲ್ಯ, ಕೋಸುಂಬರಿ ಇವನ್ನು ಜಾಸ್ತಿ ಮಾಡಬೇಕು. ರುಚಿಗೆ ಬೇಕಾದ ಹೊಂದಾಣಿಕೆಯನ್ನು ನಾವು ಮಾಡ್ಕೊ. ಒಂದು ದಿನ ಶೇಂಗಾ ಹಾಕಿ, ಇನ್ನೊಂದು ದಿನ ಮೊಳಕೆ ಬರಿಸಿದ ಕಾಳು ಹಾಕಿ, ಇನ್ನೊಂದು ದಿನ ಇನ್ಯಾವುದೋ ಬೇಳೆಕಾಳನ್ನು ಹಾಕಿ. ಅಂದರೆ ಈ ಧಾನ್ಯಗಳನ್ನು ಸೀರಿಯಲ್ ಅಂತ ಹೇಳ್ತೇವೆ, ಅವುಗಳನ್ನು ಪ್ರಮಾಣವನ್ನು ಕಡಿಮೆ ಮಾಡಬೇಕು. ಬಿಡಬೇಕು ಅಂತ ಇಲ್ಲ, ಪ್ರಮಾಣವನ್ನು ಕಡಿಮೆ ಮಾಡಿ. ಕಾಳು, ಬೇಳೆಗಳು, ಬೀಜಗಳು, ಹಸಿ ತರಕಾರಿ ಇವುಗಳ ಸೇವನೆಯನ್ನು ಜಾಸ್ತಿ ಮಾಡಿ. ಹಾಗೆ ಬಾಳೆಯಲ್ಲಿ ನೋಡೋದಾದರೆ ಸ್ವೀಟ್ ಬಲಭಾಗದ ಕಾರ್ನರಲ್ಲಿ ಇದೆಲ್ಲ ಇಲ್ಲ. ಮೇನ್ ಕಾರ್ಬೋಹೈಡ್ರೇಟ್ ಯಾವುದು ಇರ್ಬೋದು. ಈಗ ನಾವು ಬಳಸ್ತಾ ಇರೋದು ಅನ್ನ, ರಾಗಿ, ಜೋಳ, ಗೋಧಿ ಇವುಗಳ ಹಿಟ್ಟುಗಳು, ಸಿರಿಧಾನ್ಯಗಳು, ಇವನ್ನು ಒಂದು ರೌಂಡ್ ಆದರೂ ನಾವು ಕಡಿಮೆ ಮಾಡಬೇಕು. ಅದಕ್ಕಿಂತ ಜಾಸ್ತಿ ಕಡಿಮೆ ಮಾಡಲಿಕ್ಕಾಗ್ತದ? ಮಾಡಬೇಕು. ಉಪ್ಪು ಕಡಿಮೆ, ಉಪ್ಪಿನಕಾಯಿ ಕಡಿಮೆ, ಕಾಳು, ಬೇಳೆ, ಹಸಿ ತರಕಾರಿ, ಕೋಸುಂಬರಿ, ಪಲ್ಯಗಳು ಜಾಸ್ತಿ ಮಾಡಬೇಕು. ಈ ರೀತಿಯ ಹೊಂದಾಣಿಕೆಯ ಗಣಿತ ನಮ್ಮ ತಲೆಯೊಳಗೆ ಇರಬೇಕು. ಹಾಗೆ ಒಂದು ಪ್ಲೇಟ್ ಅಂತ ಅಂದ್ಕೊಂಡ್ರೆ ಪ್ಲೇಟನ್ನು ಎರಡು ಭಾಗ ಮಾಡಿ, ಒಂದು ಭಾಗಕ್ಕೆ, ಒಂದು ಅರ್ಧ ಭಾಗಕ್ಕೆ ಹಸಿ ತರಕಾರಿಗಳು ಹಾಕಿ ಅದನ್ನು ಸೇವಿಸ್ಬೋದು. ಇನ್ನುಳಿದ ಅರ್ಧ ಭಾಗದಲ್ಲಿ ಮತ್ತೆ ಒಂದು ಭಾಗ ಮಾಡಿಕೊಂಡು ಒಂದು ಕಾಲು ಭಾಗ, ಇನ್ನೊಂದು ಕಾಲು ಭಾಗ. ಒಂದು ಕಾಲು ಭಾಗದಲ್ಲಿ ನಿಮಗೆ ನೀವು ಈಗ ಏನು ಬಳಸ್ತಾ ಇದ್ದೀರೋ ಅದನ್ನು ರೈಸ್ ಇರ್ಬೋದು, ಆಯಿತು, ಹಾಕಿ ಬಳಸಿ. ರೈಸಲ್ಲಿ ಕಡಿಮೆ ಪಾಲಿಶ್ ಇರೋ ವೈಟ್ ರೈಸ್ ಸಿಕ್ಕರೆ ಅದನ್ನು ಬಳಸಿ, ಕೆಂಪಕ್ಕಿ ಅನುಕೂಲ ಆದರೆ ಅದನ್ನು ಬಳಸಿ, ಕುಚ್ಚಿಲ ಅಕ್ಕಿ ಅನುಕೂಲ ಆದರೆ ಅದನ್ನು ಬಳಸಿ. ಹೊಂದಾಣಿಕೆಯನ್ನು ನಾವು ಆಲೋಚನೆ ಮಾಡಿ ಅಳವಡಿಸಿಕೊಳ್ಬೇಕು. ಇನ್ನುಳಿದ ಕಾಲು ಭಾಗಕ್ಕೆ ಪ್ರೋಟೀನ್ ಅಂಶ, ಇದರಲ್ಲಿ ಕಾಳುಗಳು, ಬೇಳೆ, ಬೀಜಗಳು, ಯಾವುದೇ ರೀತಿಯ ಕೋಸಂಬರಿ ಅಂತ ಇಟ್ಕೊಳ್ಳಿ. ಸೊ ಒಂದು ಪ್ಲೇಟಲ್ಲಿ ಅರ್ಧ ಭಾಗಕ್ಕೆ ಹಸಿ ತರಕಾರಿ, ಸೊಪ್ಪು, ಕಾಲು ಭಾಗಕ್ಕೆ ನಾವು ದೈನಂದಿನವಾಗಿ ಈಗ ಬಳಸುತ್ತಿರುವ ಮೇನ್ ಶರ್ಕರ ಪಿಷ್ಟದ ಆಹಾರ, ಇನ್ನೊಂದು ಕಾಲು ಭಾಗಕ್ಕೆ ಪ್ರೋಟೀನ್. ಪ್ರೋಟೀನನ್ನು ಯಾವ್ದ್ಯಾವುದು ಅಂತ ಈಗಾಗಲೇ ಹೇಳಿದೆ. ಮಾಂಸಾಹಾರಿಗಳಾದರೆ ಖಂಡಿತ ಬಳಸ್ಬೋದು, ಅವರಿಗೆ ಪ್ರೋಟೀನ್ ಹೆಚ್ಚು ಸಿಗ್ತದೆ, ಬಹಳ ಸುಲಭ. ಮೊಟ್ಟೆ ತಿನ್ನೋದಾದರೆ ಒಂದು ಅಥವಾ ಎರಡು, ಬಿಳಿ ಭಾಗ ಮಾತ್ರ, ಹಳದಿ ಬೇಡ. ಮಧುಮೇಹಿಗಳಿಗೆ ಬಿಳಿ ಭಾಗವನ್ನು ಬಳಸ್ಬೋದು. ನಂತರ ಫಿಶ್ ಉತ್ತಮ, ಅದರ ನಂತರ ಚಿಕನ್, ಲಾಸ್ಟಿಗೆ ಮಟನ್. ಇದರಲ್ಲಿ ಚೆನ್ನಾಗಿ ಚರ್ಮ ತೆಗೆದದ್ದನ್ನು ಬಳಸಬೇಕು, ಆರ್ಗನ್ ಮೀಟ್ ಬೇಡ. ಇದು ಮಾಂಸಾಹಾರಿಗಳಿಗೆ ಅರ್ಥ ಆಗ್ತದೆ, ಉಳಿದವರು ತಲೆ ಕೆಡಿಸ್ಕೊಳ್ಳೋದು ಬೇಡ. ಹೀಗೆ ಆಲೋಚನೆ ಮಾಡಿ ಅದನ್ನು ಅಳವಡಿಸಿಕೊಂಡು ನಮ್ಮ ಕಣ್ಣಳತೆಯಲ್ಲಿ ಇದು ಯಾವ ವರ್ಗದ ಆಹಾರ ಪದಾರ್ಥ, ಇದು ಎಷ್ಟು ಕ್ಯಾಲೋರಿ ಕೊಡ್ತದೆ, ಇದರ ಒಂದು ಆಲೋಚನೆ ಗಣಿತ ನಮ್ಮಲ್ಲಿ ಬರಬೇಕು. ಇದನ್ನು ನಾನು ಜಾಸ್ತಿ ತೆಗೆದುಕೊಳ್ಬೋದೇ, ಇದನ್ನು ನಾನು ಮಧುಮೇಹಿಯಾಗಿ ಕಡಿಮೆ ಮಾಡಬೇಕೆ ಅಥವಾ ಇದನ್ನು ಬಿಡಬೇಕೆ, ಈ ರೀತಿಯ ಒಂದು ಆಲೋಚನಾ ಕ್ರಮ ನಮ್ಮ ಆಹಾರ ಪದ್ಧತಿಯಲ್ಲಿ ನಾವು ರೂಢಿಸ್ಕೊಳ್ಬೇಕು. ಹಾಗೆ ನನ್ನ ತೂಕ ಜಾಸ್ತಿ ಆಗ್ತಾ ಇದೆಯೇ, ಇಲ್ಲ ಕಡಿಮೆ ಆಗ್ತಾ ಇದೆಯೇ, ಇಲ್ಲ ಇದ್ದಷ್ಟಾದರೂ ಇದೆಯೇ, ಹಾಗೆ ಇನ್ನು ನನ್ನ ರಕ್ತದ ಗ್ಲೂಕೋಸ್ ಮಟ್ಟ ಕಳೆದ ವಾರ ಹೇಗಿತ್ತು ಅಥವಾ ಕಳೆದ ತಿಂಗಳು ಹೇಗಿತ್ತು, ಈಗ ಹೇಗಿದೆ, ಜಾಸ್ತಿ ಆಗ್ತಾ ಇದೆಯೇ, ಇನ್ನೂ ಹೆಚ್ಚಿನ ಹೊಂದಾಣಿಕೆ ಬೇಕು, ಕಡಿಮೆ ಆಗ್ತಾ ಇದೆಯೇ, ಇಲ್ಲ ಒಂದು ಗುರಿಯಲ್ಲಿ ಸ್ಥಿರವಾಗಿ ಇದೆಯೇ, ಇದರ ಒಂದು ಆಲೋಚನಾ ಕ್ರಮವನ್ನು ಮಧುಮೇಹಿ ರೂಢಿಸಿಕೊಳ್ಬೇಕು. ಚಟುವಟಿಕೆ ದಿನವೂ ನಡೆಸ್ತಾ ಇದ್ದೀವೇ ಇಲ್ವೇ ನೋಡಬೇಕು. ನಾವು ಯಾರನ್ನು ಕೇಳಲಿ, ಸರ್ ಬೆಳಗ್ಗೆಯಿಂದ ಸಂಜೆವರೆಗೆ ಕೆಲಸ ಸರ್, ಒಂದು ನಿಮಿಷ ನಾನು ಕೂರೋದಿಲ್ಲ, ಖಂಡಿತ ಸತ್ಯ. ಅದನ್ನು ಅವರು ಮಧುಮೇಹ ಬರುವ ಮೊದಲು ಮಾಡ್ತಿದ್ರು, ನಾಳೆಯಿಂದನೂ ಅದನ್ನೇ ಮುಂದುವರಿಸ್ತಾರೆ, ಖಂಡಿತ ಒಪ್ಕೊಳ್ಳೋಣ. ಆದರೆ ಕೇಳಬೇಕಾದ ಪ್ರಶ್ನೆ, ಮಧುಮೇಹ ಬಂದ ಮೇಲೆ ನೀವು ಏನು ಎಕ್ಸ್ಟ್ರಾ ದೈಹಿಕ ಚಟುವಟಿಕೆ, ಹೆಚ್ಚುವರಿ ವ್ಯಾಯಾಮ, ಹೆಚ್ಚುವರಿ ದೈಹಿಕ ಶ್ರಮ ಅಳವಡಿಸಿಕೊಂಡಿದ್ದೀರಿ? ಉತ್ತರ ಬೇಕು. ಏನೂ ಎಕ್ಸ್ಟ್ರಾ ಮಾಡೋದಿಲ್ಲ. ಹಾಗಾಗಬಾರ್ದು. ಒಂದು ಮುಕ್ಕಾಲು ಗಂಟೆ ಅಥವಾ ಒಂದು ಗಂಟೆ ದೈಹಿಕ ಶ್ರಮ ಎಕ್ಸ್ಟ್ರಾ, ಇಲ್ಲ ಬೆಳಗ್ಗೆ ಇಪ್ಪತ್ತೈದು ನಿಮಿಷ, ಸಂಜೆ ಇಪ್ಪತ್ತೈದು ನಿಮಿಷ ಮಾಡಬೇಕು. ಹಾಗೆ ಡಾಕ್ಟ್ರೇ ನಾನು ಎಲ್ಲ ಮಾಡ್ತಾ ಇದ್ದೀನಿ, ಆದರೆ ತೂಕ ಇಳಿತಾ ಇಲ್ಲ, ಇದೊಂದು ಸಾಮಾನ್ಯ ಹೇಳಿಕೆ. ತೂಕ ಇಳಿಬೇಕು ಅಂದರೆ ಒಂದೇ ಒಂದು ಮುಖ್ಯವಾದ ಅಂಶ, ನೀವು ಒಳಗೆ ಸೇರಿಸ್ತಾ ಇರುವ ಅಂಶಕ್ಕಿಂತ ಖರ್ಚು, ಅಂದರೆ ಸೇವಿಸುತ್ತಿರುವ ಆಹಾರ ಪದಾರ್ಥಗಳಿಗಿಂತ ನಿಮ್ಮ ದೈಹಿಕ ಚಟುವಟಿಕೆ ಜಾಸ್ತಿ ಇರಬೇಕು. ಒಳಗೆ ಸೇರಿಸುವುದಕ್ಕಿಂತ ಖರ್ಚು ಮಾಡುವುದು ಜಾಸ್ತಿ ಇದ್ದಲ್ಲಿ ಮಾತ್ರ ನಿಮ್ಮ ತೂಕ ಇಳಿಯಲು ಸಾಧ್ಯ.
ಅಂದರೆ ನಿಮಗೆ ಅಗತ್ಯವಿರುವ ಕ್ಯಾಲೋರಿಗಳನ್ನು ನೀವು ಕಡಿಮೆ ಸೇವಿಸಬೇಕು, ಇಲ್ಲ ನಿಮ್ಮ ದೈಹಿಕ ಚಟುವಟಿಕೆಯನ್ನು ಜಾಸ್ತಿ ಮಾಡಿ ಆ ಕ್ಯಾಲೋರಿಯನ್ನು ಖರ್ಚು ಮಾಡಬೇಕು. ಆಗ ಮಾತ್ರ ತೂಕ ಇಳೀತದೆ. ಇಲ್ಲ ಅಂದರೆ ತೂಕ ಇಳಿಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಕೊಬ್ಬಿಗೆ ಬಂದರೆ ಮಧುಮೇಹಿ ತನ್ನ ಹೆಬ್ಬೆರಳ ತುದಿ ಸೈಜಿನ ಎಣ್ಣೆ ಅಥವಾ ಬೆಣ್ಣೆ, ತುಪ್ಪ ಅವನ್ನು ದಿನವೂ ಸೇವಿಸಬಹುದು. ಒಂದೇ ವಾರಕ್ಕೆ ಕಾರ್ಬೋಹೈಡ್ರೇಟನ್ನು ತೀವ್ರವಾಗಿ ಕಡಿಮೆ ಮಾಡಿ ಪ್ರೋಟೀನನ್ನು ಜಾಸ್ತಿ ಮಾಡಿ ಅಜೀರ್ಣ ಆಯಿತು, ಹೊಟ್ಟೆ ಉಬ್ಬರಿಸ್ತು ಅಂತ ಪರಿಸ್ಥಿತಿ ತಂದುಕೊಳ್ಬಾರ್ದು. ಈ ಬದಲಾವಣೆಗಳನ್ನು ನಿಧಾನವಾಗಿ ಮೂರು ವಾರ, ನಾಲ್ಕು ವಾರ, ಆರು ವಾರ ಇದರಲ್ಲಿ ನಾವು ಮಾಡಿಕೊಳ್ಬೇಕು. ಸಡನ್ ಏರಿಳಿತಗಳು, ಸಡನ್ ಬದಲಾವಣೆಗಳು, ಅತಿಯಾದ ಬದಲಾವಣೆಗಳು ಅಗತ್ಯ ಇಲ್ಲ, ಮಾಡಬಾರದು. ವೈದ್ಯರ ಸಲಹೆಯ ಮೇರೆಗೆ ಸೂಕ್ತ ರೀತಿಯಲ್ಲಿ ಅಳವಡಿಸಿಕೊಂಡು ಮಾರ್ಪಾಡುಗಳನ್ನು ನಿರಂತರವಾಗಿ ಮಾಡಿಕೊಳ್ತಾ ಹೋಗಬೇಕು. ಹಣ್ಣುಗಳಿಗೆ ಬಂದರೆ ಮಧುಮೇಹಿಗಳು ಹಣ್ಣನ್ನೇ ತಿನ್ನಬಾರ್ದು ಅಂತ ಸಹ ಅಂದುಕೊಂಡಿರುವವರು ಇದ್ದಾರೆ. ಅವರ ಕುಟುಂಬ ವರ್ಗದವರು ಅವರಿಗೆ ಯಾವ ಹಣ್ಣುಗಳನ್ನು ಮುಟ್ಟೋಕ್ಕೂ ಬಿಡಲ್ಲ. ಇಲ್ಲ, ಹುಳಿ ಜಾತಿಯ ಹಣ್ಣುಗಳನ್ನು ಮಧ್ಯಮ ಗಾತ್ರದ್ದು ಖಂಡಿತ ಇಡೀ ಹಣ್ಣು ಸೇವಿಸಬಹುದು. ಸಿಪ್ಪೆ ಸಹಿತ ಎಲ್ಲೆಲ್ಲಿ ಸೇವಿಸಲಿಕ್ಕಾಗ್ತದೆ ಸಿಪ್ಪೆ ಸಹಿತ ಸೇವನೆ ಮಾಡಿ. ಅಂದರೆ ಒಂದು ಕಿತ್ತಳೆ, ಒಂದು ಮೋಸಂಬಿ, ಒಂದು ದಾಳಿಂಬೆ, ಅರ್ಧ ಸೇಬು ಸಿಪ್ಪೆ ಸಹಿತ, ಅರ್ಧ ಪೇರ್ಲೆ, ಮೂರರಿಂದ ನಾಲ್ಕು ಪೀಸು ಕಲ್ಲಂಗಡಿ, ಪಪ್ಪಾಯ, ಅನಾನಸ್, ಪುಟ್ಟಬಾಳೆ ಅಥವಾ ಏಲಕ್ಕಿ ಬಾಳೆ ಸಣ್ಣ ಸೈಜು ಅರ್ಧ, ಇವನ್ನು ಯಾವುದಾದ್ರೂ ಒಂದನ್ನು ದಿನವೂ ಸೇವಿಸಬಹುದು. ಎಲ್ಲ ಹಣ್ಣುಗಳು ಎಲ್ಲ ಸೀಸನ್ನಲ್ಲೂ ಸಿಗೋದಿಲ್ಲ. ಆಯಾ ಸೀಸನ್ನಲ್ಲಿ ಏನು ಸಿಗ್ತದೆ ಹುಳಿ ಜಾತಿಯ ಹಣ್ಣುಗಳನ್ನು ಆಯ್ಕೆ ಮಾಡಿಕೊಳ್ಳಿ, ತಿನ್ಬೋದು. ರಕ್ತದ ಗ್ಲೂಕೋಸ್ ಮಟ್ಟ ನಿಯಂತ್ರಣದಲ್ಲಿ ಇದ್ದಾಗ ಮಾತ್ರ, ಮತ್ತೆ ಹೇಳ್ತಾ ಇದ್ದೇನೆ, ರಕ್ತದ ಗ್ಲೂಕೋಸ್ ಮಟ್ಟ ನಿಯಂತ್ರಣದಲ್ಲಿ ಇದ್ದಾಗ ಮಾತ್ರ ಸಿಹಿಯಾದ ಹಣ್ಣುಗಳಾದ ಮಾವು, ಹಲಸು, ಸಪೋಟ ಇವುಗಳನ್ನು ರುಚಿಗೆ ಮಾತ್ರ ಒಂದು ಅಥವಾ ಎರಡು ಸಣ್ಣ ಪೀಸ್ ಊಟಕ್ಕೆ ಮೊದಲು ತಿಂದು ಮುಖ್ಯವಾದ ಊಟ ಏನಿದೆ ಮೇಯ್ನ್ ಫುಡ್ ಅದನ್ನು ಕಡಿಮೆ ಮಾಡಿಕೊಳ್ಬೇಕು. ಈ ರೀತಿಯ ಕೆಲವು ಸೂಕ್ಷ್ಮ ಹೊಂದಾಣಿಕೆಗಳನ್ನು ಮಾಡಿಕೊಳ್ಬೋದು. ಹಾಗೆ ಕೆಲವು ಸಭೆ ಸಮಾರಂಭಗಳಲ್ಲಿ ಸ್ವೀಟ್ ತಿನ್ನಬೇಕಾಗಿ ಬಂತು, ಸ್ವೀಟ್ ತಿನ್ನಿ ಓಕೆ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ಹೊಂದಾಣಿಕೆಯ ಬಗ್ಗೆ ಮಧುಮೇಹಿ ಈ ಹೊಂದಾಣಿಕೆಗಳನ್ನು ಮಾಡಿಕೊಂಡು ತನ್ನ ಜೀವನ ಕ್ರಮವನ್ನು ಸುಸೂತ್ರವಾಗಿ ನಡೆಸುವುದರ ಬಗ್ಗೆ ಹೇಳ್ತಾ ಇದ್ದೇನೆ. ಒಂದು ಪೀಸೋ ಅರ್ಧ ಪೀಸೋ ಊಟಕ್ಕೆ ಮೊದಲೇ ತಿಂದು ಊಟದ ಪ್ರಮಾಣವನ್ನು ಕಡಿಮೆ ಮಾಡಿಕೊಂಡ್ರೆ ಆ ಹೊತ್ತಿಗೆ ಸ್ವೀಟನ್ನು ಅವತ್ತು ಎಂಜಾಯ್ ಮಾಡ್ಬೋದು. ನಾವು ಸಾಮಾನ್ಯವಾಗಿ ಹೇಳೋದು, ರಕ್ತದ ಗ್ಲೂಕೋಸ್ ಮಟ್ಟ ನಿಯಂತ್ರಣದಲ್ಲಿ ಇದ್ದರೆ ವರ್ಷಕ್ಕೆ ಎರಡು ಹಬ್ಬ, ಒಂದು ಯುಗಾದಿ, ಒಂದು ದೀಪಾವಳಿ, ಅದು ಮಾತ್ರ ಅಲೌಡ್. ಅದು ಸಹ ವೈಜ್ಞಾನಿಕವಾಗಿ ಸರಿಯಲ್ಲ. ಒಟ್ಟು ಜೀವನದ ಎಲ್ಲ ಆನಂದಗಳನ್ನು ಅವರು ಅನುಭವಿಸಲಿ ಅನ್ನುವ ಅರ್ಥದಲ್ಲಿ ಒಂದು ಮಾರ್ಪಾಡನ್ನು ನಾವು ಸಲಹೆ ಮಾಡುವ. ಮಧುಮೇಹಿಗೆ ಸೆಪರೇಟ್ ಆಗಿ ಬೇರೆಯದಾಗಿ ಅಡಿಗೆ ಮಾಡುವ ಅಥವಾ ಅವರೇ ಅಡಿಗೆ ಮಾಡಿಕೊಳ್ಳುವ ಅಭ್ಯಾಸ ನಮ್ಮಲ್ಲಿ ಇಲ್ಲ. ಎಲ್ಲರಿಗೂ ಮಾಡಿದ ಅಡಿಗೆಯನ್ನು ಅವರೂ ಸೇವಿಸಬೇಕು, ಮಧುಮೇಹಿ ಸೇವಿಸಬೇಕು. ಅದರಲ್ಲೇ ಕೆಲ ಹೊಂದಾಣಿಕೆಗಳನ್ನು ಮಾಡಿಕೊಂಡ್ರೆ ಸರಳವಾಗಿ ಪಾಲಿಸಲಿಕ್ಕೂ ಅನುಕೂಲ ಆಗ್ತದೆ ಅನ್ನುವ ದೃಷ್ಟಿಯಲ್ಲಿ ಈ ಸಲಹೆಗಳನ್ನು ಹೇಳ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.